ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂರು ವೈದ್ಯರು ಕಾರ್ಯನಿರ್ವಹಿಸಲಿದ್ದು ದಿನದ ಗಂಟೆಯೂ ಕಾರ್ಯನಿರ್ವಹಿಸಲಿದ್ದಾರೆ ಕಳೆದ ಹಲವಾರು ವರ್ಷಗಳಿಂದ ರಾತ್ರಿ ಪಾಳಿಯಲ್ಲಿ ಸಮರ್ಪಕವಾದ ವೈದ್ಯರ ಸೇವೆಯ ಕೊರತೆಯಿಂದ ಹಲವಾರು ಅವಘಡಗಳು ನಡೆದಿತ್ತು ಈ ಬಗ್ಗೆ ಸಂಬಂಧಪಟ್ಟವರಿಗೆ ಎಷ್ಟೇ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗದೆ ಜನಸಾಮಾನ್ಯರು ಹಿಡಿಶಾಪ ಹಾಕ್ತಾ ಇದ್ದಿದ್ದು ಸರ್ವೇಸಾಮಾನ್ಯವಾಗಿತ್ತು ಸಾಮಾನ್ಯವಾಗಿತ್ತು ಇತ್ತೀಚೆಗೆ ವೈದ್ಯರ ಕೊರತೆಯಿಂದ ಮಹಿಳೆಯೊಬ್ಬರು ಮೃತಪಟ್ಟ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಶಾಸಕರು ಸ್ಥಳದಲ್ಲಿಯೇ ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಆಸ್ಪತ್ರೆಯ ನ್ಯೂನತೆಗಳನ್ನು ಸರಿಪಡಿಸುವಂತೆ ತಾಕೀತು ಮಾಡಿದ್ರು ತ್ರಿಪ್ಪನ್ಪೇಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ವೈದ್ಯರು ಕೊರತೆ ಇತ್ತು ಮೊನ್ನೆ ಇಲ್ಲೊಂದು ಅಚಾತಾರ್ಯಾತುರ್ಯ ನಡೆದು ಅದು ಶಾಸಕರ ಗಮನಕ್ಕೆ ಬಂದು ಶಾಸಕರು ನಮ್ಮ ಎಸ್ ಸಿಗೆ ದಿಢೀರಂತ ಭೇಟಿ ಕೊಟ್ಟು ಇಲ್ಲಿಯ ಸಮಸ್ಯೆಗಳನ್ನು ಖುದ್ದಾಗಿ ಆಧರಿಸಿ ತಕ್ಷಣವೇ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣವೇ ಇಲ್ಲಿ ವೈದ್ಯ ವೈದ್ಯಧಿಕಾರಿಗಳನ್ನ ನೇಮಿಸಬೇಕು ತಕ್ಷಣವೇ ನೇಮಿಸ್ಬೇಕಂದಾಗ ಡಿ ಎಚ್ ಓ ಭಾನುವಾರ ಇಲ್ಲಿ ಬಂದು ಇದೆಲ್ಲ ಸಂಶಯ ಮಾಡಿ ಸೋಮವಾರದಿಂದಲೇ ಎರಡು ಡಾಕ್ಟರ್ಗಳನ್ನು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಮೂರು ಜನ ಡಾಕ್ಟ್ರುಗಳ ಜೊತೆಗೆ ಇನ್ನೂ ಮೂರು ಸ್ಟಾಫ್ ನರ್ಸ್ಗಳು ಬರುವರಿದ್ದಾರೆ ಶಾಸಕರ ಒಂದು ವಿಶೇಷ ಕಾಳಜಿಯಲ್ಲಿ ನಾನು ಈ ಒಂದು ಎ ಆರ್ ಎಸ್ ಸಮಿತಿಯ ಸದಸ್ಯನಾಗಿ ರಿಪ್ಪನ್ಪೇಟೆಯ ಜನತೆ ಮತ್ತು ಕೆರಳಿ ಹುಬ್ಳಿ ಜನತೆ ಒಂದು ಮನವಿ ಮಾಡಿಕೊಡೋದೇನೆಂದರೆ ಈಗಿರುವ ಒಬ್ಬರು ಡಾಕ್ಟರ್ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ತನಕ ಯಾವುದೇ ರೀತಿಯ ಒ ಪಿ ಡಿ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ತದನಂತರದಲ್ಲಿ ತುರ್ತು ಕಾರ್ಯ ಇದ್ದಲ್ಲಿ ವೈದ್ಯರ ಸೇವೆ ಸದಾ ನಿರಂತರವಾಗಿರುತ್ತದೆ ನಮ್ಮ ರಿಪ್ಪನ್ಪೇಟೆ ಮತ್ತು ಸುತ್ತಮುತ್ತಲಿನ ಊರುಗಳ ಜನತೆ ಅನವಶ್ಯಕವಾಗಿ ಯಾವುದೇ ರೀತಿಯ ಸಣ್ಣಪುಟ ಕಾಯಿಲೆ ತೊಂದರೆಗಳಿದ್ದರೆ ಬೆಳಗ್ಗೆ ಒಂಬತ್ತರಿಂದ ನಾಲ್ಕರವರೆಗೆ ಕೋವಿಡ್ಲ್ಲಿ ಬಂದು ಪರಿಶೀಲಿಸಿಕೊಡ್ಬೇಕು ಯಾಕಂದರೆ ಇದು ಟ್ವೆಂಟಿ ಫೋರ್ ಇಂಟು ಹೆರಿಗೆ ವಾರ್ಡ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ಸಂಯುಕ್ತ ಆಸ್ಪತ್ರೆ ಆಗೋದ್ರಿಂದ ಎಲ್ಲ ಮಹಾಜನತೆ ಸಹಕರಿಸಬೇಕು ಅದೇ ರೀತಿಯಲ್ಲಿ ವಿಶೇಷ ಕಾಳಜಿ ವಹಿಸಿ ನಮ್ಮ ರಿಪನ್ ಪೇಡೆಯ ಜನತೆಗೆ ಒಂದು ವೈದ್ಯರ ಸೇವೆಯನ್ನು ಕಲ್ಪಿಸಿಕೊಟ್ಟಿರುವಂಥ ಮಾನ್ಯ ಜನಪ್ರಿಯ ಶಾಸಕರಾಗಿರುವಂಥ ಗೋಪಾಲಕೃಷ್ಣ ಬೇಳನ್ಪೇಟೆ ಜನತೆ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು ಅರ್ಪಿಸುತ್ತಿದ್ದೇನೆ ಒಂದು ಇಪ್ಪತ್ತು ವರ್ಷದ ಸಮಸ್ಯೆ ರಿಪ್ಪನ್ಪೇಟೆ ಒಂದು ಆರೋಗ್ಯ ಕೇಂದ್ರದಲ್ಲಿ ಡಾಕ್ಟರ್ಗಳು ನಾಲ್ಕು ಹೋಗ್ಬಿಟ್ರೆ ಆ ನಾಲ್ಕು ಡಾಕ್ಟ್ರ್ ಬೇರೆ ಡಾಕ್ಟರ್ ತುಂಬ ಸಮಸ್ಯೆ ಆಗಿತ್ತು ಮೊನ್ನೆ ಮಾನ್ಯ ಶಾಸಕರು ಶಾಸಕರು ಬಂದು ಇಲ್ಲಿನ ಪರಿ ಒಂದು ಹಾಸ್ಪಿಟ್ಲ್ ಒಳಗೆ ನೋಡ್ಕೊಂಡು ಡಾಕ್ಟ್ರುಗಳು ಇಲ್ಲ ಅಂತ ಹೇಳಿದಾಗ ತಕ್ಷಣವಾಗಿ ಶಾಸಕರು ಸ್ಪಂದನೆ ಮಾಡಿ ಎರಡು ಜನ ಡಾಕ್ಟ್ರುಗಳನ್ನು ಕೊಟ್ಟಿದ್ದಾರೆ ಮತ್ತು ಮೂರು ಪಾಳಿಯಾಗಿ ಕೆಲಸ ಮಾಡ್ತಾರೆ ಏನೇ ಎಮರ್ಜೆನ್ಸಿ ಕೇಸ್ ಇದ್ದರೂ ಅಟೆಂಡ್ ಮಾಡ್ತಾರೆ ಮತ್ತು ಐದು ಜನ ಸ್ಟಾಫು ನರ್ಸ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಪಿ ಡಿ ಕೋಪಿಡಿ ಇದನ್ನು ನಾಲ್ಕು ಒಳಗೆ ಬಂದ್ಬಿಟ್ಟು ಏನು ಜ್ವರ ಗಿರ ಇತ್ತು ಮತ್ತು ಚಂದ ಕಾಯಿಲೆಗಳಿದೆ ನಾಲ್ಕು ಗಂಟೆ ಒಳಗೆ ಬಂದುಬಿಟ್ಟು ಅದನ್ನು ತೋರಿಸ್ಕೊಳ್ಬೋದು ತುಂಬ ಒಳ್ಳೆಯದು ಯಾಕಂದರೆ ಅಂದರೆ ಆಮೇಲೆ ಎಮರ್ಜೆನ್ಸಿ ಕೇಸ್ಗಳು ಬಂದು ಮಾತ್ರ ಅಟೆಂಡ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಮತ್ತು ನಮ್ಮ ಶಾಸಕರಿಗೆ ಅಮೃತ ಹೇಳ್ತೀನಿ ಮೊದಲಿಗೆ ಸಾಗರ ಮತ್ತು ಹೊಸ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಒಂದು ರಿಪನ್ಪೇಟೆಯ ಜನತೆಯ ಪರವಾಗಿ ಒಂದು ಅಭಿನಂದನೆಗೆ ಒಂದು ಸಂಸ್ಥಾ ಇದ್ದೀವಿ ಯಾಕಂತ ಹೇಳಿದ್ರೆ ರಿಪನ್ಪೇಟೆದೊಂದು ಬಗೆಹರಿಯಾದ ಸಮಸ್ಯೆ ಈ ಹಾಸ್ಪಿಟಲ್ ವಿಚಾರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ರಿಪನ್ಪೇಟೆದು ಇಲ್ಲಿ ಸಮುದಾಯ ಹಾಸ್ಪಿಟಲ್ ಆಗಬೇಕು ಅದರ ಪ್ರಪೋಸಲ್ ಕೂಡ ಈಗ ನಮ್ಮ ಸನ್ಮಾನ್ಯ ಶಾಸಕರು ಆರೋಗ್ಯ ಮತ್ತು ವೈದ್ಯಕೀಯ ಸಚಿವರಿಗೆ ಕೊಟ್ಟಿದ್ದಾರೆ ಅದರ ಒಂದು ಫಾಲೋಅಪ್ ನಡೀತಾ ಇದೆ ಮತ್ತು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಕಳೆದ ಕೆಲ ದಿನಗಳಿಂದ ಇಲ್ಲಿ ಡಾಕ್ಟರ್ಗಳ ಕೊರತೆ ಇತ್ತು ರಿಪ್ಪನ್ಪೇಟೆ ಹಾಸ್ಪಿಟಲಲ್ಲಿ ನಮಗೆ ಮೊನ್ನೆ ಒಂದು ನಮ್ಮ ಶಾಸಕರು ಇಲ್ಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ನಮ್ಮ ರಿಪ್ಪನ್ಪೇಟೆ ಜನತೆಗೆ ಒಂದು ಭರವಸೆ ಕೊಟ್ಟು ಹೋಗಿದ್ರು ರಿಪನ್ಪೇಟೆಗೆ ಭರವಸೆ ಕೊಟ್ಟಂತೆ ನುಡಿದಂತೆ ನಡೆದಿದ್ದಾರೆ ಮೂರು ಜನ ಡಾಕ್ಟ್ರುಗಳನ್ನು ಇವಾಗ ನಮಗೆ ಇಲ್ಲಿ ಕೊಟ್ಟಿದ್ದಾರೆ ಇವಾಗ ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯ ಒಂದು ಡಾಕ್ಟ್ರುಗಳ ಲಭ್ಯತೆ ನಮ್ಮ ರಿಪನ್ಪೇಟೆ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಲಭ್ಯವಿದೆ ಒಂದು ಉತ್ತಮವಾದ ಡಾಕ್ಟ್ರುಗಳು ಒಳ್ಳೆಯ ಕೈಗುಣವುಳ್ಳ ಡಾಕ್ಟ್ರು ನಮ್ಮ ಆಂಜನೇಯ ಸರ್ ಇರ್ಬೋದು ಇವಾಗ ಬಂದಿರುವಂತಹ ಅನಿಲ್ ಕುಮಾರ್ ಡಾಕ್ಟ್ರ್ ಏನೊಂದು ಚಾರ್ಜ್ ತಗೊಂಡಿದ್ದಾರೆ ಮೇಡಮ್ ಅವರು ಇರ್ಬೋದು ಮತ್ತು ಈಗ ಬಂದಿರುವಂತಹ ಹೊಸ ವೈದ್ಯಾಧಿಕಾರಿಗಳಿರ್ಬೋದು ಉತ್ತಮವಾದ ರೀತಿಯಲ್ಲಿ ರಿಪ್ಪನ್ಪೇಟೆ ಜನತೆಗೆ ಒಂದು ಉತ್ತಮ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ಸಿಸ್ಟರ್ಸ್ಗಳು ಇಲ್ಲಿ ಸಿಸ್ಟರ್ಸ್ಗಳ ಕೊರತೆಯನ್ನು ತುಂಬ ಇತ್ತು ಇವಾಗ ನಮ್ಮ ಶಾಸಕರು ಮನೆ ಬಂದು ಹೋದ್ಮೇಲೆ ಐದು ಜನ ಸಿಸ್ಟರ್ಸು ಮತ್ತು ಮೂರು ಜನ ಡಾಕ್ಟರ್ಗಳನ್ನು ಹೆಚ್ಚುವರಿಯಾಗಿ ನೀಡಿದ್ದಾರೆ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಇಲ್ಲಿ ರಿಪ್ಪಿನಪೇಟೆಯ ಆಸ್ಪತ್ರೆಯಲ್ಲಿ ಇಲ್ಲಿ ತನಕ ಹಿಂದೆ ನಾಲ್ಕು ಗಂಟೆ ತನಕ ಮಾತ್ರ ನಮ್ಮ ಡಾಕ್ಟರ್ಗಳಿದ್ರು ಈಗ ಮೂರು ಪಾಳ್ಯದಲ್ಲಿ ಕೆಲಸವನ್ನು ಮಾಡ್ತಾರೆ ಇಲ್ಲಿ ಮೊದಲು ನಮ್ಮ ವಿಶೇ ವಿಶೇಷ ಅಂದರೆ ಈಗ ನಾಲ್ಕು ಮೇಲೆ ನಂತರ ಈಗ ಎರಡು ಪಾಳ್ಯದಲ್ಲಿ ಮತ್ತೆ ಎರಡು ಪಾಳ್ಯದಲ್ಲಿ ಕೆಲಸ ಮಾಡುವಂಥ ಡಾಕ್ಟರ್ಗಳನ್ನು ಹಾಕಿ ನಮ್ಮ ವಿಶೇಷ ಆಸಕ್ತಿಯಿಂದ ನಮ್ಮ ಶಾಸ್ತ್ರ ಆಸಕ್ತಿಯಿಂದ ಹಾಕಿದ್ದಾರೆ ಈಗ ವಿಶೇಷವಾಗಿ ತುರ್ತು ಚಿಕಿತ್ಸೆಗಾಗಿ ಅವ್ರನ್ನ ನಮ್ಮ ಶಾಸಕರು ಈಗ ಎರಡು ಜನ ಹೆಚ್ಚುವರಿ ಡಾಕ್ಟರ್ ಹಾಕಿದ್ದಾರೆ ಅವರಿಗೆ ನಮ್ಮ ರಿಪ್ಪನ್ಪೇಟೆ ಜನತೆಯ ಪರವಾಗಿ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಹೃದಯ ಧನ್ಯವಾದಗಳು ಈ ಒಂದು ಸೌಲಭ್ಯವನ್ನು ನೀಡಿದಂತಹ ಶಾಸಕರಿಗೆ ರಿಪ್ಪನ್ಪೇಟೆ ಜನತೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಇಲ್ಲಿ ರಿಪ್ಪನ್ಪೇಟೆಯ